ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಹೆಂಗದ್ರಿ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ರ ಅಂತ ಅನ್ಕೊಂಡು ಇವತ್ತಿನ ಬ್ಲಾಗ್ ಏನಪ್ಪ ಅಂತ ನೋಡೋಣ ಬರ್ರಿ. ಇವತ್ತು ಹುಮ್ನಾಬಾದ್ ಜಾತ್ರೆ ಇತ್ತಲ್ರಿ, ಅದಕ್ಕೆ ಆಗಿ ತೊಳಿಲಿಕ್ಕೆ ಹೋಗೋದಿತ್ರಿ. ಅದಕ್ಕೆ ನಾವು ಜಲ್ದಿ ಅದಕ್ಕೆ ಸರ ಮನೆಗೆ ತೊಳೆಯಮ ಅಂತೇಳಿ ಮನೆ ತೊಳಿಲತ್ತ ನೋಡ್ರಿ.
ಬರಿ ಆಗ್ಯದ್ರಿ. ಈಗ ನಾವು ಮೈ ತಗೋಬೇಕಂತೇಳಿ ಮೈ ತಗೊಳಕ್ ನಡ್ದೆ ನೋಡ್ರಿ. ಮೈ ತಗೊಳಕ್ ಹೋಗೋಣ ಬರ್ರಿ.
ಹಿಂಗಿದ್ದವ ಹಿಂಗೆ ರೆಡಿ ಆಗಿ ನೋಡ್ರಿ. ನೆವ್ದಕ್ಕ ಶಾಂಗಿ ಮಾಡ್ಬೇಕಂತೇಳಿ ಶಾಂಗಿ ತೆಗಿಲತ್ತಿ ನೋಡ್ರಿ. ಒಂದು ಸಣ್ಣ ಬಗೋಣ್ಯಾಗ ಎರಡು ಗ್ಲಾಸ್ ನೀರು ಹಾಕೊಲತ್ತಿ ನೋಡ್ರಿ. ನೀರು ಹಾಕೊಂಡ್ ಕೆಸರ ಒಂದು ಸ್ವಲ್ಪ ಗ್ಯಾಸ್ ಹಚ್ಚಿ ಕೆಸರು ಗ್ಯಾಸಿನ ಮ್ಯಾಗ ಇಡ್ಲತ್ತಿ ನೋಡ್ರಿ ಬಗೋಣಿ. ಹೆಸರು ಬರತಕ್ಕ ಇಟ್ಟು ಕೆಸರ ಆಮ್ಯಾಗ ಶಾಂಗಿ ಹಾಕ್ತಿ ನೋಡ್ರಿ. ಹಂಗೆ ಈ ಕಡೆ ಸೈಡಿಗೆ ಅನ್ನ ಬಿ ಮಾಡಮ್ ಅಂತೇಳಿ ಅನ್ನಕ್ಕೆ ಬಿಟ್ಟೆ ನೋಡ್ರಿ. ಹೆಸರು ಬಂದೈತ್ರಿ, ಅದಕ್ಕೆ ತೆಗೆದಿಟ್ಕೊಂಡು ಶಾಂಗಿ ಹಾಕೊಲತ್ತಿ ನೋಡ್ರಿ.
ಕಂಪ್ಲೀಟ್ ಆಗ್ಯದ್ರಿ. ಈಗ ರೈಸ್ ಒಂದ್ ಮಾ ಸೀಟಿ ಹೊಡಿತಂದ್ರ ರೈಸ್ ಬಿ ಕಂಪ್ಲೀಟ್ ಆಗ್ತದ್ರಿ. ಮತ್ತೆ ನಡದ್ರಿ ಸ್ನೇಹಿತರೆ, ಹೆಂಗ್ ನಡದ್ರಿ ಜೀವನ?
ನಮ್ಮ ತಮ್ಮ ದೇವ್ರ ಪೂಜೆಗೆ ನೀರು ತರ್ಲಕ್ಕೆ ಹೋಗಿ ನೋಡ್ರಿ. ದೇವ್ರ ಪೂಜೆ ಮಾಡ್ಲತ್ತ ನೋಡ್ರಿ. ಹ್ಯಾಂಗ ಎಷ್ಟು ದಿನ ಆಯ್ತು ರೀ ದೇವ್ರು ಉದ್ದಿದ್ದಿಲ್ಲ, ಅದಕ್ಕೆ ದೇವ್ರು ಓದ್ಲತ್ತ ನೋಡ್ರಿ ನಮ್ಮ ತಮ್ಮ ಕೂತಿ. ದೇವ್ರ ಪೂಜೆ ಅಂತೂ ಆಗಿತ್ರಿ, ಅದಕ್ಕೆ ನೈವೇದ್ಯ ಹಿಡ್ಲತ್ತಿ ನೋಡ್ರಿ ದೇವ್ರಿಗೆ. ನನ್ನ ವಿಡಿಯೋ ನೋಡೋ ಎಲ್ಲ ದೇವ್ರುಗಳಿಗೂ ಆ ದೇವ್ರು ಒಳ್ಳೇದು ಮಾಡ್ಲಿ ಅಂತ ಬೇಡ್ಕೊತಿ ನೋಡ್ರಿ. ನನ್ನ ವಿಡಿಯೋ ನೋಡೋ ಎಲ್ಲ ದೇವ್ರುಗಳ ಕನಸೆಲ್ಲ ಈಡೇರ್ಲಪ್ಪ ದೇವ್ರೇ. ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳು ಬರಟ್ಟಿಗೆ ಎಲ್ಲ ಅವ್ರ ಕನಸೆಲ್ಲ ನನಸಲಿ ಅಂತ ಈ ದೇವ್ರಿಗೆ ಬೇಡ್ಕೊತಿ ನೋಡ್ರಿ. ನಡ್ರಿ, ಯೂನಿಫಾರ್ಮ್ ಚೇಂಜ್ ಮಾಡಿ ಹೆಸರು ಹುಮ್ನಾಬಾದ್ ಜಾತ್ರೆ ಹೋಗಿ ತೋರಿಸ್ತೀನಿ ಬರ್ರಿ.
ನಾವು ನಡೆದೇವು ನೋಡ್ರಿ ಆಟೋದಾಗ ಕೂತ್ ಕಿಸ್ರ ನಡೆದೆ ನೋಡ್ರಿ ಹುಮ್ನಾಬಾದ್ ಜಾತ್ರೆಗೆ. ಹೋಗಂಬರ್ರಿ. ಅಲ್ಲಿದ ಆಟೋದಂದು ಇಳಿದು ಮತ್ತು ನಾವು ನಲ್ವತ್ತು ಲಕ್ಷ ರೂಪಾಯಿದು ಬಸ್ನಾಗ ಬಂದಿದ್ದೇವೆ ನೋಡ್ರಿ. ಹೆಂಗದ ನೋಡ್ರಿ, ಬಸ್ನಾಗ ಫುಲ್ ರಶ್ ಅದ ರೀ ಜಾತ್ರೆಗೆ ಹೋಗಕ್ಕೆ ಮಂದಿ. ಫೈನಲಿ ಬಂದೇ ಬಿಟ್ಟೆ ನೋಡ್ರಿ ಹುಮ್ನಾಬಾದ್ ವೀರಭದ್ರೇಶ್ವರ ಜಾತ್ರೆಗೆ ರೀ. ಇಲ್ಲಿ ನೋಡ್ರಿ ಎಷ್ಟು ಜನ ಅದ, ಜನ ಜಾತ್ರೆ ನೋಡ್ರಿ. ಮಂದಿ ಅಂತೂ ಇವತ್ತು ಅಗ್ಗಿ ಅದ ಅಂತೇಳಿ ದಬಾಶ್ ಮಂದಿ ಬಂದಿರೋಡ್ರಿ. ಅಗ್ಗಿ ತುಳಲಿ ಬಕ್ಕುಡ್ ರಶ್ ಇತ್ತಲ್ರಿ, ಅದಕ್ಕೆ ನಿಮಗೆ ತೋರ್ಸೋದಾಗಿಲ್ರಿ ಸ್ನೇಹಿತರೆ. ಅಗ್ಗಿ ತುಳ್ದು ಬರ ಮತ್ತಿಗೆ ಮಾರಿ ಹಂಗೆ ನೋಡ್ರಿ ನಂದು. ಇಲ್ಲೊಬ್ಬ ಅಣ್ಣ ನನ್ನ ಕ್ಯಾಮ್ರಕ್ಕೆ ನೋಡ್ಕೋತ ಹೊಂಟ ನೋಡ್ರಿ.
ಒಂದು ಸ್ವಲ್ಪ ಪರ್ಸತ್ ತೊಗೊಂಡು ಮತ್ತೆ ನಡ್ದೆ ನೋಡ್ರಿ ಊರ ಕಡೆಗೆ. ನಮ್ಮ ಲಪಟ್ ದೋಸ್ತ್ ನೋಡ್ರಿ ಹುಚ್ಚುಚ್ಚ ತಿರುಗಿಸ್ಲತ್ತಾನ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ.
ಅರ್ಧಕ್ಕರ್ಧ ಇವು ಕಲಬುರ್ಗಿ ಬಸ್ಗಳೇ ನಿಂತು ನೋಡ್ರಿ ಇಲ್ಲಿ. ಹೋಗ್ಬೇಕಂದ್ರೆ ಫುಲ್ ಫುಲ್ ರಶ್ ರಶ್ ಅಂದ್ರೆ ರಶ್ ಇದ್ದಿ ನೋಡ್ರಿ. ಮತ್ತು ಫೈನಲಿ ಒಂದು ಬಸ್ ಸಿಕ್ಕತ್ರಿ, ಆ ಬಸ್ನಾಗ ಏರ್ಲಕತ್ತಿದೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.